ನಾನಿವತ್ತು ರಾಯರ ಮಹಿಮೆಯ ಒಂದು ಕಥೆನ ಹೇಳೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ ನಿಮಗೆಲ್ಲ. ಅದ್ಯಾವುದು ಅಂತಂದರೆ, ಒಬ್ಬ ಶ್ರೀಮಂತ ವ್ಯಕ್ತಿ ರಾಯರ ಹತ್ರ ದುರಹಂಕಾರ ತೋರಿಸಿದ್ದಕ್ಕೆ ಅವನ ಜೀವನ ಏನಾಯಿತು, ಆಮೇಲೆ ರಾಯರು ಹೇಗೆ ಉದ್ಧಾರ ಮಾಡಿದ್ರು, ಹೇಗೆ ಅನುಗ್ರಹ ಮಾಡಿದ್ರು, ಅವನ ತಪ್ಪನ್ನು ಹೇಗೆ ಸರಿ ಮಾಡಿದ್ರು, ಇದೆಲ್ಲದನ್ನು ನಾನು ನಿಮಗೆ ಇವತ್ತಿನ ವಿಡಿಯೋನಲ್ಲಿ ತಿಳಿಸ್ತೀನಿ. ಇದು ನಡೆದಿರುವ ಒಂದು ಕತೆ ಇದು. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ, ಟೈಮ್ ವೇಸ್ಟ್ ಮಾಡಲ್ಲ. ನನ್ನ ತಂಗಿ ಶ್ರೀರಂಗಪಟ್ಟಣದಲ್ಲಿ ಸ್ವಲ್ಪ ವರ್ಷ ಅಲ್ಲಿದ್ಲು. ಸ್ವಲ್ಪ ವರ್ಷ ಅವರ ಕ್ಲೋಸ್ ರಿಲೇಟಿವ್ ಒಬ್ಬರು ರಾಯರ ಹತ್ರ ದುರಹಂಕಾರವಾಗಿ ನಡ್ಕೊಂಡ್ರು. ಅದೇನು ಅನ್ನೋದನ್ನು ಡೀಟೇಲಾಗಿ ಹೇಳ್ತೀನಿ ನೋಡಿ. ಅವರೇನು ಅಂದರೆ ಕೋಟ್ಯಾಧೀಶ್ವರರು, ದುಡ್ಡಿಗೇನು ಕಮ್ಮಿ ಇರಲಿಲ್ಲ, ಪ್ರತಿಯೊಂದು ಇತ್ತು ಅವ್ರಿಗೆಲ್ಲದು. ಅದಕ್ಕೇ ದುರಹಂಕಾರವಾಗಿ ನಡ್ಕೊಂಡ್ರು ನೋಡಿ. ಆ ವ್ಯಕ್ತಿ ಯಾವ ಥರ ನಡ್ಕೊಂಡ್ರು ಅಂದರೆ, ದಿನನಿತ್ಯ ದೇವ್ರ ಪೂಜೆ ಮಾಡೋಕ್ಕೆ ಅಂಥೇಳಿ ಒಬ್ಬರು ಆಚಾರ್ಗೆ ಒಪ್ಸಿದ್ರಂತೆ, ಪೂಜೆ ಮಾಡೋಕ್ಕೆ ಅಂಥೇಳಿ. ಪಾಪ ಬಂದು ಪೂಜೆ ಮಾಡಿ ಹೋಗೋರಂತೆ. ಒಂದಿನ ಲೇಟಾಗಿದೆ, ಅವ್ರ ಮನೆಗೆ ಪೂಜೆಗೆ ಅಂತ ಬರೋಕ್ಕೆ ಲೇಟಾಗಿದೆ. ಬಂದಿದ್ದು, ಯಾಕೆ ಲೇಟ್ ಮಾಡಿದ್ರಿ ನೀವು, ಬೇಗ ಬರಬೇಕಲ್ವ, ನಿಮ್ಗೆ ಒಪ್ಸಿರೋ ಕೆಲಸ ನೀವು ಕರೆಕ್ಟಾಗಿ ಮಾಡಬೇಕು, ನಾನೇನು ದುಡ್ಡು ಕೊಡ್ತಾ ಅಲ್ವ ನಿಮಗೆ ಅಂಥೇಳಿ ದುರಹಂಕಾರವಾಗಿ ಮಾತಾಡಿದ್ದಾರೆ. ಮಾತಾಡಿದಾಗ ಅವ್ರು ಹೇಳಿದ್ದಾರೆ, ನೋಡಿ ನಾನು ಬೆಳಗ್ಗೆ ಬೇಗ ಎದ್ದು ರಾಯರಿಗೆ ಪೂಜೆ ಮಾಡಿ ಆಮೇಲೆ ಇನ್ನೊಬ್ರಿಗೆ ಒಪ್ಪಿಸಿ ಬರಬೇಕು, ತೀರ್ಥ ಮಂತ್ರಾಕ್ಷತೆ ಕೊಡೋಕ್ಕೆ ಅಂಥೇಳಿ ಒಬ್ಬರನ್ನು ಕೂಡಿಸಿ ನಿಮ್ಮ ಮನೆಗೆ ಬರಬೇಕು, ನೀವು ಈ ಥರ ಎಲ್ಲ ಮಾತಾಡಬಾರ್ದು, ಅರ್ಥ ಮಾಡ್ಕೋಬೇಕು, ಈ ಥರ ಮಾತಾಡಿದ್ರೆ ಹೇಗೆ ಅಂತ ಕೇಳಿದಾಗ, ಏನು ರಾಯರ ಪೂಜೆ ನೀವೊಳ್ಳೆ, ನನ್ನ ಹತ್ರ ಎಷ್ಟು ಸಾಲಿಗ್ರಾಮಗಳಿದೆ, ಭಗವಂತಂದು ಸಾಲಿಗ್ರಾಮಗಳೆಲ್ಲ ಇದೆ, ಪ್ರಾಣದೇವ್ರ ಪೂಜೆ ಮಾಡಬೇಕು, ಎಷ್ಟೆಲ್ಲ ವಿಗ್ರಹಗಳು ಇದೆ, ಸಾಲಿಗ್ರಾಮಗಳು ಇದೆ ನನ್ನ ಹತ್ರ, ನೀವೇ ಥರ ನಿರ್ಲಕ್ಷ್ಯ ಮಾಡಬಾರ್ದು ರಾಯರಿಗೋಸ್ಕರ. ರಾಯರೇನು ಗುರುಗಳಷ್ಟೇ, ಆದರೆ ಭಗವಂತನ ಕಿನ್ನಾನಾ ಅಂತ ಈ ಥರ ಏನೇನೋ ದುರಹಂಕಾರವಾಗಿ ಮಾತಾಡಿದ್ರಂತ ಆ ವ್ಯಕ್ತಿ. ನೋಡಿ, ಭಗವಂತ ದೊಡ್ಡೋನೇ, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಹಾಗಂತ ರಾಯರನ್ನು ಕಡೆಗಣಿಸ್ಬೇಡ್ರಿ. ಯಾಕೆ ಅಂತಂದರೆ ಪ್ರಹ್ಲಾದ್ ರಾಜರೇ ರಾಯರಾಗಿ ಹುಟ್ಟಿರೋದು. ಪ್ರಹ್ಲಾದ್ ರಾಜರಿಗೋಸ್ಕರ ಭಗವಂತನೇ ನರಸಿಂಹ ಅವತಾರ ತಾಳದ ಭಕ್ತಂಗೋಸ್ಕರ. ಅಂತಹ ರಾಯರ ಬಗ್ಗೆ ಮಾತಾಡ್ತಿದ್ದೀರಾ ಅನ್ನೋದು ನೆನಪಿನಲ್ಲಿ ಇಟ್ಕೊಳ್ಳಿ, ಹಾಗೆಲ್ಲ ಮಾತಾಡಬೇಡಿ ಅಂಥೇಳಿ ಹೇಳಿದ ತಕ್ಷಣ, ಸರಿ ಬಿಡಿ, ನಿಮ್ಗೆ ರಾಯರೇ ದೊಡ್ಡವರಾದರೆ ಯಾರೇನು ಮಾಡೋಕ್ಕಾಗತ್ತೆ, ನನಗೆ ಭಗವಂತನೇ ದೊಡ್ಡೋನು ಅಂಥೇಳಿ ಮಾತಾಡಿ ಹೋಗಿ ಪೂಜೆ ಮಾಡಿ ಅಂದ್ರಂತೆ. ಆಮೇಲೆ ಆ ವ್ಯಕ್ತಿಗೆ ಬೇಜಾರಾಗಿ ಆಚಾರ್ಗೆ, ದಯವಿಟ್ಟು ಏನು ಅನ್ಕೋಬೇಡಿ, ನಾನು ಪೂಜೆ ಮಾಡುವಂತಹ ರಾಯರೇ ನನಗೆ ದೊಡ್ಡೋರು, ನಾನು ಅವರಲ್ಲೇ ಭಗವಂತನ ಕಾಣ್ತೀನಿ, ಭಗವಂತ ದೊಡ್ಡೋನೇ ಇಲ್ಲ ಅಂತಿಲ್ಲ, ಆದರೆ ನಾನು ತುಂಬ ಕಷ್ಟದಲ್ಲಿದ್ದಾಗ ರಾಯರೇ ನನ್ನ ಕೈ ಹಿಡಿದಿದ್ದು, ರಾಯರ ಪೂಜೆ ಮಾಡ್ತಿರೋದಕ್ಕೆ ನಾನು ನೆಮ್ಮದಿಯಾಗಿರೋದು. ನಿಮ್ಮ ಮನೆ ಇಲ್ಲ ಅಂದರೆ ಇನ್ನೊಂದು 4 ಮನೆ ಸಿಗತ್ತೆ ನನಗೆ, ರಾಯರು ಹೇಗೋ ಇಡ್ತಾರೆ ನನ್ನನ್ನು. ಆದರೆ ನೀವು ಈ ಥರ ರಾಯರನ್ನು ಅಂತಿದ್ದೀರಾ ಅಂತಂದರೆ ನಿಮ್ಮಂಥವ್ರ ಮನೇಲಿ ನಾನು ಪೂಜೆ ಮಾಡೋಕ್ಕೂ ಇಷ್ಟಪಡ್ತಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನಾನು ಹೊರಟು ಬಿಡ್ತೀನಿ. ನೀವು ನಾನು ಎಷ್ಟು ದಿನ ಪೂಜೆ ಮಾಡೋದನ್ನೋ ಆ ದುಡ್ಡು ನನಗೆ ಬೇಡ, ನಾನು ಹೊರಟು ಬಿಡ್ತೀನಿ, ಇನ್ಯಾರನ್ನಾದರೂ ಇಟ್ಕೊಂಬಿಡಿ ನೀವು ಪೂಜೆಗೆ ಅಂಥೇಳಿ, ಪೂಜೆ ಮಾಡೋಕ್ಕೆ ಅಂತ ಇನ್ಯಾರನ್ನಾದರೂ ನೋಡಿ ಆಚಾರನ ಇದು ಮಾಡಿರಿ, ನಾನಂತೂ ಹೊರಡ್ತೀನಿ, ನಂಗೆ ಬೇಜಾರಾಗಿದೆ ಅಂಥೇಳಿ ಹೊರಟು ಬಿಟ್ರಂತ ಆಚಾರು. ಆಮೇಲೆ ಪೂಜೆ ಮಾಡೋಕ್ಕೆ ಇಷ್ಟಪಡಲಿಲ್ಲ ಆಚಾರು. ಸರಿ ಬಿಡಿ, ಈ ಊರಲ್ಲೇನು ಆಚಾರಗಳಿಗೇನು ಕಮ್ಮಿ ಇದೆಯಾ, ದುಡ್ಡು ಕೊಡ್ತೀನಿ ಅಂತಂದರೆ ಇನ್ನೂ ನಿಮಗೆ ಕೊಡೋಕ್ಕಿಂತ ಜಾಸ್ತಿ ಕೊಡ್ತೀನಿ ದುಡ್ಡು, ಬರ್ತಾರೆ ಪೂಜೆ ಮಾಡ್ತಾರೆ ಅಂಥೇಳಿ ಒಂಥರ ಇದಾಗಿ ಮಾತಾಡಿದ್ರಂತೆ. ಸರಿ ಅಂತ ಹೇಳಿ ಹೊರಟು ಬಿಟ್ರಂತೆ ಆಚಾರು. ಆಮೇಲೆ ಅವತ್ತಿನ ದಿನ ರಾತ್ರಿಯೇ ರಾಯರು ಕನಸಲ್ಲಿ ಬಂದು ಹೇಳಿದ್ರಂತ ಆ ವ್ಯಕ್ತಿಗೆ, ನೀನೆಂಥ ದುರಹಂಕಾರಿ ನೀನು, ಭಗವಂತನ ಆ ವ್ಯಕ್ತಿಯನ್ನು ಕಡೆಗಾಣಿಸ್ಲಿಲ್ಲ, ನನಗೆ ಪೂಜೆ ಮಾಡ್ತಿದ್ದಾನೆ ಅಂತಂದರೆ ಭಗವಂತನ ಸಾಲಿಗ್ರಾಮ ಇಟ್ಟುಬಿಟ್ಟೆ ನನಗೆ ಪೂಜೆ ಮಾಡೋದಾಗಲಿ ಒಂದು ಅಭಿಷೇಕ ಮಾಡೋದಾಗಲಿ ಮಾಡೋದು ಭಗವಂತನ ಸಾಲಿಗ್ರಾಮ ನನ್ನ ಒಂದು ವೃಂದಾವನದ ಮೇಲೆ ಇಟ್ಟು ಮಾಡ್ತಾನೆ ಆ ವ್ಯಕ್ತಿ, ಅಂಥ ವ್ಯಕ್ತಿನ ನೀನು ಅಂದಿದ್ಯಾ, ನನ್ನನ್ನು ಅಂದು ಕ್ಷಮಿಸ್ತೀನಿ, ದುಡ್ಡಿನ ದರ್ಪ ಜಾಸ್ತಿ ಆಗಿದೆ, ಆದರೆ ಆ ವ್ಯಕ್ತಿಗೆ ತುಂಬ ಬೇಜಾರು ಮಾಡಿದಿ, ನನ್ನ ಭಕ್ತ ಅವನು, ನನ್ನ ಭಕ್ತಂಗೆ ನೀನು ಬೇಜಾರು ಮಾಡ್ತೀಯಾ, ನಿನ್ನನ್ನು ನಾನು ಕ್ಷಮಿಸ್ಬಿಡ್ತೀನಿ, ನಾನು ಭಕ್ತ ಸುಮ್ಮನೆ ಹೊಟ್ಟೋದ ನಾನು ಕ್ಷಮಿಸ್ಬಿಡ್ತೀನಿ, ಆದರೆ ನಾನು ನಂಬಿರುವಂತಹ ನರಸಿಂಹದೇವರು ನಿನ್ನನ್ನು ಸುಮ್ಮನೆ ಬಿಡಲ್ಲ, ನೋಡ್ತಾ ಇರು ನಿನಗೇನಾಗತ್ತೆ ಅಂಥೇಳಿ ಕನಸಲ್ಲಿ ಬಂದು ಹೇಳಿ ಅವರು ಮಾಯ ಆಗಿಬಿಟ್ರಂತೆ. ಕನಸು ಅಲ್ಲಿಗೆ ಸಮಾಪ್ತಿ ಆಗಿಬಿಡ್ತು. ಮಾರನೇ ದಿವಸನೇ ಮತ್ತಿನ್ನೊಂದು ಕನಸಂತೆ. ಏನು ಅಂತಂದರೆ, ಒಬ್ಬ ಕಳ್ಳ ಮನೆಗೆ ಹೊಕ್ಕಿದ್ದಾನೆ, ಹೊಕ್ಕಿಬಿಟ್ಟು ದುಡ್ಡು ಇದು ಏನೇನು ವ್ಯಾಲ್ಯೂಬಲ್ ಥಿಂಗ್ಸ್ ಇರುತ್ತೋ ಅವನ ಮನೆಯಲ್ಲಿ ಪ್ರತಿಯೊಂದು ಕಳ್ತನ ಮಾಡ್ಕೊಂಡು ಹೋಗಿದ್ದಾನೆ. ಕನಸಲ್ಲಾಗಿರೋದು ಇದು, ತೋರಿಸಿರೋದು. ಕನಸಲ್ಲಿ ರಾಯರೇ ತೋರಿಸಿದಾರೋ ಅಥವಾ ನರಸಿಂಹದೇವರೇ ತೋರಿಸಿದಾರೋ ಗೊತ್ತಿಲ್ಲ, ಕನಸಂತೂ ಬಿದ್ದಿದೆ, ಎಲ್ಲ ಕಳ್ತನ ಆಗಿರೋ ಥರ. ಅವನೊಂಥರ ಎಲ್ಲ ಕಳ್ಕೊಂಡು ಅಳ್ತಾ ಇರೋ ಥರ ಕನಸು ಬಿದ್ದಿದೆ ಆ ವ್ಯಕ್ತಿಗೆ. ಆ ಥರ ಬಿದ್ದಿದೆ, ಥಟ್ಟಂತ ಎಚ್ಚರ ಆಗಿದೆ ಆ ವ್ಯಕ್ತಿಗೆ. ಎಚ್ಚರ ಆಗಿದ್ದು ನೋಡ್ತಾನೆ ಅಂದರೆ ಅವನು ಲಾಕರು, ದುಡ್ಡಿಟ್ಟಿರೋ ದುಡ್ಡು, ಒಡವೆ ಏನೇನು ಇಟ್ಟಿದ್ನೋ ಆ ಬೀರು ಅನ್ನೋದು ಓಪನ್ ಆಗಿದೆ. ಎಲ್ಲ ನೋಡ್ತಾನೆ, ಎಲ್ಲ ಖಾಲಿ ಖಾಲಿ, ಮನೇಲಿ ಏನೇನಿತ್ತು ಎಲ್ಲ ದೋಚ್ಕೊಂಡು ಹೊರ್ಟೋಗಿದ್ದಾನೆ. ಯಾರು ತೊಗೊಂಡು ಹೋಗಿದ್ದಾರೆ, ಏನಾಗಿದೆ ಒಂದು ಗೊತ್ತಿಲ್ಲ. ಆದರೆ ಮುಂದ್ಗಡೆ ಹಾಕಿದ ಬಾಲ್ ಹಾಕಿದ ಹಾಗೆ ಇದೆ ಬಾಗಿಲು ಮಾತ್ರ. ಆದರೆ ಈ ಥರ ಆಗಿದೆ, ಮನೆ ಮಾತ್ರ ಗುಡ್ಸ್ ಗುಂಡಾಂತರ ಮಾಡಿಬಿಟ್ಟಿದ್ದಾರೆ, ಏನಾಗಿದೆ ಗೊತ್ತಿಲ್ಲ. ಈ ಥರ ಆಗಿದ ತಕ್ಷಣ ಅವ್ರಿಗೆ ಆಮೇಲೆ ಅವ್ರ ತಪ್ಪಿನ ಅರಿವಾಗಿತ್ತಂತೆ. ಯಾಕಂದರೆ ಹಿಂದಿನ ದಿನ ಬಂದು ರಾಯರು ಹೇಳಿದ್ದಾರೆ, ನರಸಿಂಹದೇವ್ರು ನಿನ್ನ ಸುಮ್ಮನೆ ಬಿಡಲ್ಲ, ಕ್ಷಮಿಸಲ್ಲ, ನನಗೆ ನೋವಾಗಿದೆ, ಯಾಕೆ ನನ್ನ ಭಕ್ತನ ನೋವು ಮಾಡಿ ಕಳಿಸ್ತಿ, ತುಂಬ ನೋಯಿಸಿದ್ಯಾ ನನ್ನ ಭಕ್ತಂಗೆ ಅಂಥೇಳಿ ರಾಯರು ಬೇಜಾರು ಮಾಡಿಕೊಂಡ್ರು. ರಾಯರು ಬೇಜಾರು ಮಾಡ್ಕೊಂಡ ತಕ್ಷಣ ನರಸಿಂಹದೇವ್ರು ಸುಮ್ಮನೆ ಬಿಡ್ತಾರಾ? ನರಸಿಂಹದೇವರು ಸುಮ್ಮನೆ ಬಿಡಲಿಲ್ಲ, ಅದಕ್ಕೆ ಶಿಕ್ಷೆ ಕೊಟ್ಟರು. ಆಮೇಲೆ ಅವರು ರಾಯರ ಮಠಕ್ಕೆ ಬಂದು ಯಾವ ಆಚಾರ್ಗೆ ಬೇಜಾರು ಮಾಡಿದ್ರು ಆ ಆಚಾರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ರಂತೆ, ನನ್ನನ್ನು ಕ್ಷಮಿಸ್ಬಿಡಿ, ನಾನು ತುಂಬ ತಪ್ಪಾಗಿ ನಡ್ಕೊಂಬಿಟ್ಟೆ, ದಯವಿಟ್ಟು ನೀವು ಕ್ಷಮಿಸಿದ್ರೇ ನಾನು ಉದ್ಧಾರ ಆಗೋದು, ರಾಯರು ನನ್ನನ್ನು ಕ್ಷಮಿಸೋದು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಕಾಲಿಗೆ ಬಿದ್ದರಂತೆ ಆ ವ್ಯಕ್ತಿ. ಬಿದ್ದ ತಕ್ಷಣ ಆಯಿತು, ಇರಲಿ ಬಿಡಿ, ಮನುಷ್ಯರಿಂದ ತಾನೇ ತಪ್ಪಾಗತ್ತೆ, ಕ್ಷಮಿಸೋಕ್ಕೆ ನಾನು ಯಾರು, ರಾಯರು ಕ್ಷಮಿಸ್ಬೇಕು, ಭಗವಂತ ಕ್ಷಮಿಸ್ಬೇಕಷ್ಟೇ, ಇರಲಿ ಬಿಡಿ ಅಂಥೇಳಿ ಆ ವ್ಯಕ್ತಿ ಹೇಳಿ ಅವ್ರ ದೊಡ್ಡತನ ಅವ್ರು ತೋರಿಸಿದ್ರು. ಆಮೇಲೆ ರಾಯರಿಗೆ ಸೇವೆನೂ ಮಾಡಿಸಿ ಅವ್ರ ತಪ್ಪು ಕಾಣಿಕೆ ಹಾಕಿದ್ರಂತೆ. ತಪ್ಪು ಕಾಣಿಕೆ ಹಾಕಿ ನಾನು ಉದ್ಧಾರ ಮಾಡಿ ಇನ್ಯಾವತ್ತೂ ಹಾಗೆ ನಡ್ಕೊಳ್ಳಲ್ಲ ಅಂಥೇನು ಅಂದ್ರಂತೆ. ಆ ಥರ ಅಂದು ಸ್ವಲ್ಪ ವರ್ಷಕ್ಕೆ ಎಲ್ಲ ಸರಿ ಹೋಯಿತು ಅವ್ರ ಜೀವನ. ಅವ್ರೇನು ತಪ್ಪು ಮಾಡಿದ್ರು ಅನ್ನೋದು ಅರ್ಥ ಮಾಡಿಕೊಂಡ್ರು. ಆಮೇಲೆ ಅವ್ರು ಏನೇನು ಕಳ್ಕೊಂಡ್ರೋ ಪ್ರತಿಯೊಂದು ರಾಯ್ ದುಪ್ಪಟ್ಟು ಮಾಡಿ ಕೊಟ್ಟರು. ಆಮೇಲೆ ಅದು ಹೇಗೆ ಕೊಟ್ಟರು ಅನ್ನೋದು ಭಗವಂತಂಗೆ ಗೊತ್ತಷ್ಟೇ. ಯಾಕೆ ಅಂತಂದರೆ ಅವ್ರು ಶಿಕ್ಷೆ ಕೊಟ್ಟರು ಹಾಗೇ ಇರುತ್ತೆ, ಅನುಗ್ರಹ ಮಾಡಿದ್ರು ಹಾಗೇ ಇರುತ್ತೆ. ಹೇಗೆ ಹೋಯ್ತೋ ಗೊತ್ತಿಲ್ಲ. ಆಮೇಲೆಲ್ಲ ಅನುಗ್ರಹ ಮಾಡಿ ಅವ್ರ ಜೀವನನ ಸರಿ ಮಾಡಿದ್ರು ಅವರು ಅಷ್ಟೇ. Rayara mahime ಅಂದ್ರೇ ಹಾಗಿರುತ್ತಲ್ವ, ಏನಂತೀರ ನೀವೆಲ್ಲ? ಮತ್ತು ನಾನು ಹೇಳಿದ್ದೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಈ ವಿಡಿಯೋಗೆ.